ವಿಜಯ ದಿವಸ ಹತ್ತೊಂಬತ್ತು ನೂರ ಎಪ್ಪತ್ತೊಂದರ ಯುದ್ಧದಲ್ಲಿ ಪಾಕಿಸ್ತಾನದ ವಿರುದ್ಧ ಭಾರತದ ವಿಜಯ ಮತ್ತು ಸ್ವತಂತ್ರ ರಾಷ್ಟ್ರವಾಗಿ ಬಾಂಗ್ಲಾದೇಶದ ಜನ್ಮವನ್ನು ಗುರುತಿಸಲು ಪ್ರತಿ ವರ್ಷ ಡಿಸೆಂಬರ್ ಹದಿನಾರರಂದು ಭಾರತೀಯ ಸಶಸ್ತ್ರ ಪಡೆಗಳು ಮತ್ತು ಬಾಂಗ್ಲಾದೇಶವು ವಿಜಯ ದಿವಸವನ್ನು ಆಚರಿಸುತ್ತದೆ. ವಿಜಯ ದಿವಸವನ್ನು ಬಿಜೋಯ್ ದಿವೋಸ್ ಎಂದು ಕೂಡ ಕರೆಯಲಾಗುತ್ತೆ. ಪೂರ್ವ ಪಾಕಿಸ್ತಾನವು ಸ್ವತಂತ್ರವಾಗಬೇಕೆಂಬ ಮಹತ್ವಾಕಾಂಕ್ಷೆಗೆ ಕೆಲವು ಕಾರಣಗಳಿದ್ದವು. ಮೊದಲನೇದಾಗಿ, ಪೂರ್ವ ಪಾಕಿಸ್ತಾನದ ಹೆಚ್ಚಿನ ಜನರು ಬಂಗಾಳಿ ಎಂಬ ಜನಾಂಗೀಯ ಗುಂಪಿನ ಭಾಗವಾಗಿದ್ದರು ಮತ್ತು ಒಟ್ಟಾರೆಯಾಗಿ ಪಾಕಿಸ್ತಾನದಲ್ಲಿ ಬಹುಸಂಖ್ಯಾತರಾಗಿದ್ದರು. ಆದಾಗ್ಯೂ ಅವರು ಪಶ್ಚಿಮ ಭಾರತದಲ್ಲಿ ಅಲ್ಪಸಂಖ್ಯಾತ ಗುಂಪುಗಳ ಪ್ರಾಬಲ್ಯ ಮತ್ತು ನಿಯಂತ್ರಣಕ್ಕೆ ಹೆದರುತ್ತಿದ್ದರು. ಸಂಪನ್ಮೂಲಗಳು ಅಥವಾ ಸೌಲಭ್ಯಗಳನ್ನು ನೀಡುವಾಗ ಅವರಿಗೆ ತಾರತಮ್ಯ ಮಾಡಲಾಗಿತ್ತು. ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಪೂರ್ವ ಪಾಕಿಸ್ತಾನದಲ್ಲಿ ಒಂದು ಚಂಡಮಾರುತ ಅಪ್ಪಳಿಸಿತು. ಇದು ಬಹಳಷ್ಟು ಹಾನಿಯನ್ನುಂಟು ಮಾಡಿತು ಮತ್ತು ಐದು ಲಕ್ಷ ಜನರ ಸಾವಿಗೆ ಇದು ಕಾರಣವಾಯಿತು. ಪಾಕಿಸ್ತಾನದ ಸರ್ಕಾರ ಪ್ರತಿಕ್ರಿಯೆ ನೀಡಲು ಹಿಂದೇಟು ಹಾಕಿತು, ಮತ್ತಷ್ಟು ಅಸಮಾಧಾನಕ್ಕೆ ಕಾರಣವಾಯಿತು. ಹೋರಾಟದ ಆರಂಭ. ಪೂರ್ವ ಪಾಕಿಸ್ತಾನಿ ಪಕ್ಷವಾದ ಅವಾಮಿ ಲೀಗ್ನಿಂದ ಚುನಾವಣೆಗಳು ಗೆದ್ದ ನಂತರ ಸಂಘರ್ಷವು ಹುಟ್ಟಿಕೊಂಡಿತು. ಅವಾಮಿ ಲೀಗ್ನ ನಾಯಕ ಶೇಖ್ ಮುಜಿಬುರ್ ರೆಹಮಾನ್ ಪ್ರಚಾರವನ್ನು ಆರಂಭಿಸಿದರು. ಇದು ಕಾನೂನುಗಳನ್ನು ಮುಂದುವರಿಯುವುದನ್ನು ಒಳಗೊಂಡಿತು. ಜನಸಂಖ್ಯೆಯ ಸುಮಾರು ಇಪ್ಪತ್ತು ಪರ್ಸೆಂಟ್ ರಷ್ಟು ಹಿಂದೂ ಸಮುದಾಯದ ಮೇಲೂ ಅವರು ದಾಳಿ ಮಾಡಿದರು. ಅವರಲ್ಲಿ ಹಲವರು ಬಲವಂತವಾಗಿ ಮುಸ್ಲಿಮರಾಗಿದ್ದರು. ಪೂರ್ವ ಪಾಕಿಸ್ತಾನಕ್ಕೆ ಸಂಪೂರ್ಣ ತಾರತಮ್ಯವನ್ನು ಬಯಸಿದ ಮುಕ್ತಿ ಬಹಿನಿ ಎಂಬ ಹೊಸ ಅಧಿ ಅನಧಿಕೃತ ವಿಮೋಚನಾ ಸೇನೆ ಮತ್ತು ಪಾಕಿಸ್ತಾನಿ ಸೇನೆಯ ನಡುವೆ ಪೂರ್ಣ ಪ್ರಮಾಣದ ಯುದ್ಧ ಪ್ರಾರಂಭವಾಯಿತು. ಆಪರೇಷನ್ ಸರ್ಚ್ ಲೈಟ್. ಮಾರ್ಚ್ ಇಪ್ಪತ್ತೈದು ಹತ್ತೊಂಬತ್ತು ನೂರ ಎಪ್ಪತ್ತೊಂದರಂದು ಪಾಕಿಸ್ತಾನದ ಸೇನೆಯು ಬಂಗಾಳಿ ಸ್ವಾತಂತ್ರ್ಯ ಚಳುವಳಿಯ ಮೇಲೆ ರಾತ್ರಿ ದಾಳಿ ನಡೆಸಿತು. ಮುಜಿಬುರ್ ರೆಹಮಾನ್ ಅವರನ್ನು ಬಂಧಿಸಲಾಯಿತು ಮತ್ತು ಪಶ್ಚಿಮ ಪಾಕಿಸ್ತಾನಕ್ಕೆ ಹಾರಿಸಲಾಯಿತು. ಅನೇಕ ಬಂಗಾಳಿ ವಿದ್ಯಾರ್ಥಿಗಳು ಮತ್ತು ಬುದ್ಧಿಜೀವಿಗಳ ಮೇಲೆ ಗುಂಡು ಹಾರಿಸಲಾಗುತ್ತೆ ಹಾಗೂ ಢಾಕಾ ವಿಶ್ವವಿದ್ಯಾಲಯದಲ್ಲಿ ಬಂಧಿಸಲಾಗುತ್ತೆ. ಇದರ ಪರಿಣಾಮವಾಗಿ ಲಕ್ಷಾಂತರ ಬಾಂಗ್ಲಾದೇಶಿಗಳು ಪಾಕಿಸ್ತಾನದಲ್ಲಿ ಇರಲು ಬಯಸದೆ ಭಾರತಕ್ಕೆ ಮುಖವಾಗಿ ಪಶ್ಚಿಮ ಬಂಗಾಳ, ಅಸ್ಸಾಂ, ಮೇಘಾಲಯ ಮತ್ತು ತ್ರಿಪುರಕ್ಕೆ ಪಲಾಯನ ಮಾಡಿದ್ದಾರೆ.
ಯುದ್ಧದ ಅಂತಿಮ ಹಂತ. ಲಕ್ಷಾಂತರ ಬೆಂಗಾಲಿ ಜನರು ಸುರಕ್ಷತೆಯ ಹುಡುಕಾಟದಲ್ಲಿ ಪೂರ್ವ ಪಾಕಿಸ್ತಾನವನ್ನು ತೊರೆಯಲು ನಿರ್ಧರಿಸಿದರು. ಭಾರತದ ಬಂಗಾಲಿ ರಾಜ್ಯ ಪಶ್ಚಿಮ ಬಂಗಾಲಕ್ಕೆ ನಿರಾಶ್ರಿತರಾಗಿ ಪ್ರಯಾಣಿಸಿದರು. ಇದನ್ನು ನೋಡಿದ ಭಾರತೀಯ ಸಶಸ್ತ್ರ ಪಡೆಗಳು ಸಂಘರ್ಷದಲ್ಲಿ ತೊಡಗಿದ್ದವು. ಯುದ್ಧದ ಕೊನೆಯ ಎರಡು ವಾರಗಳಲ್ಲಿ ಬಾಂಗ್ಲಾದೇಶದ ಪಡೆಗಳ ಪಕ್ಷವನ್ನು ತೆಗೆದುಕೊಂಡು ಅವರಿಗೆ ವಿಜಯವನ್ನು ಖಚಿತಪಡಿಸಿಕೊಳ್ಳಲು ಸಹಾಯ ಮಾಡಿತು. ಅಂತಿಮವಾಗಿ ಯುದ್ಧವು ಒಂಬತ್ತು ತಿಂಗಳ ನಂತರ ಪಾಕಿಸ್ತಾನಿ ಸೇನೆ ಶರಣಾಗುವುದರೊಂದಿಗೆ ಕೊನೆಗೊಂಡಿತು ಮತ್ತು ಹದಿನಾರು ಡಿಸೆಂಬರ್ ಹತ್ತೊಂಬತ್ತು ನೂರ ಎಪ್ಪತ್ತೊಂದರಂದು ರಾಜಧಾನಿ ಢಾಕಾವನ್ನು ಮುಕ್ತಗೊಳಿಸಿತು. ಸ್ವಾತಂತ್ರ್ಯವನ್ನು ಪಡೆದ ನಂತರ ಪೂರ್ವ ಪಾಕಿಸ್ತಾನವು ಬಾಂಗ್ಲಾದೇಶದ ಹೊಸ ಹೆಸರನ್ನು ಪಡೆದುಕೊಂಡಿತು. ಭಾರತದ ಶಸ್ತ್ರಾಸ್ತ್ರ ನೀಡಲು, ಸಜ್ಜುಗೊಳಿಸಲು, ಸರಬರಾಜು ಮಾಡಲು ಹಾಗೂ ಸಲಹೆ ನೀಡಲು ಭಾರತವು ಆಪರೇಷನ್ ಜಾಕ್ಪಾಟ್ ಅನ್ನು ಪ್ರಾರಂಭಿಸಿತು. ಮೂರನೇ ಡಿಸೆಂಬರ್ ಹತ್ತೊಂಬತ್ತು ನೂರ ಎಪ್ಪತ್ತೊಂದರಂದು ಪೂರ್ವ ಪಾಕಿಸ್ತಾನದಲ್ಲಿ ಬಂಗಾಲಿ ಮುಸ್ಲಿಮರು ಮತ್ತು ಹಿಂದೂಗಳನ್ನು ಉಳಿಸಲು ಭಾರತವು ಪಾಕಿಸ್ತಾನದೊಂದಿಗೆ ಯುದ್ಧ ಮಾಡಲು ನಿರ್ಧರಿಸಿತು. ಯುದ್ಧವು ಹದಿಮೂರು ದಿನಗಳವರೆಗೆ ನಡೆಯುತ್ತೆ. ಅದರ ನಂತರ ಭಾರತ, ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶದ ತಾತ್ಕಾಲಿಕ ಸರ್ಕಾರದ ನಡುವಿನ ಲಿಖಿತ ಒಪ್ಪಂದವು ಬಾಂಗ್ಲಾದೇಶ ವಿಮೋಚನಾ ಯುದ್ಧವನ್ನು ಅಂತ್ಯಗೊಳಿಸುವ ಮೂಲಕ ಜಾರಿಗೆ ಬಂದಿತು. ಶಿಮ್ಲಾ ಒಪ್ಪಂದ. ಈ ಒಪ್ಪಂದವು ಭಾರತದ ಹಿಮಾಚಲ್ ಪ್ರದೇಶದ ರಾಜಧಾನಿಯಾದ ಶಿಮ್ಲಾದಲ್ಲಿ ಎರಡು ಜುಲೈ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಂದು ಭಾರತ ಮತ್ತು ಪಾಕಿಸ್ತಾನ ನಡುವೆ ಶಾಂತಿ ಒಪ್ಪಂದವಾಗಿತ್ತು. ಸೊ ವಿಜಯ ದಿವಸದ ಬಗ್ಗೆ ಇಷ್ಟು ನಾವು ಇನ್ಫಾರ್ಮೇಶನ್ ಅನ್ನ ನೋಡಿದ್ವಿ. ಮತ್ತಷ್ಟು ಮಾಹಿತಿಯನ್ನ ಮುಂದಿನ ಕ್ಲಾಸಲ್ಲಿ ನೋಡ್ತಾ ಹೋಗೋಣ. Okay, thank you.